ಕೇವಲ ಒಂದು ಪಂದ್ಯವನ್ನು ಆಡಿ Shivam Dube ನಾಶಮಾಡಿದರು ಹಲವು ದಿಗ್ಗಜರ ಕರಿಯರ್, ಟೆನ್ಶನ್‌ನಲ್ಲಿ Hardik Pandya. ಅಂತಿಮವಾಗಿ Team India ಗೆ ಸಿಕ್ಕಿದ ಅಪಾಯಕಾರಿಯಾದ ಆಲ್ರೌಂಡರ್. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಿಮ್ಮ ಪ್ರಕಾರ ಎಂಎಸ್ ಧೋನಿ ಹಾಗೂ ವಿರಾಟ್ ಕೊಹ್ಲಿಯಲ್ಲಿ ಯಾರು ಅತ್ಯುತ್ತಮವಾದ ನಾಯಕ ಹಾಗೂ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಹಾಗೂ ಅಫ್ಘಾನಿಸ್ತಾನ್ ನಡುವೆ ನಡೆದ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ತಂಡ ಟಾಸ್ ಗೆದ್ದು ಬೌಲಿಂಗ್ ಮಾಡಲು ನಿರ್ಧರಿಸಿತು ಹಾಗೂ ಮೊದಲು ಬ್ಯಾಟಿಂಗ್ ಮಾಡಿದ ಅಫ್ಘಾನಿಸ್ತಾನ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಐದು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಐವತ್ತೆಂಟು ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ಆದರೆ ನಂತರ ಈ ಗುರಿಯನ್ನು ಬೆನ್ನಟ್ಟಲು ಬ್ಯಾಟಿಂಗ್ ಆಡಲು ಬಂದ ಭಾರತ ತಂಡದ ಆರಂಭ ಅಷ್ಟು ಅದ್ಭುತವಾಗಿ ಇರಲಿಲ್ಲ. ಏಕೆಂದರೆ ಓಪನಿಂಗ್ ಮಾಡಲು ಬಂದ ರೋಹಿತ್ ಶರ್ಮಾ ಅವರು ಜೀರೋ ರನ್ ಬಾರಿಸಿ ಔಟ್ ಆದರೆ ಶುಭ್ಮನ್ ಗಿಲ್ ಅವರು ಕೂಡ ಕೇವಲ ಇಪ್ಪತ್ಮೂರು ರನ್ ಬಾರಿಸಿ ಔಟ್ ಆದರು. ಹಾಗೂ ಅಷ್ಟೇ ಅಲ್ಲದೆ ಬ್ಯಾಟಿಂಗ್ ಮಾಡಲು ಬಂದ ತಿಲಕ್ ವರ್ಮಾ ಅವರು ಕೂಡ ಕೇವಲ ಇಪ್ಪತ್ತಾರು ರನ್ ಹೊಡೆದರು. ಮತ್ತು ಇಷ್ಟೆಲ್ಲ ಆದ ನಂತರ ಭಾರತ ತಂಡ ಪಂದ್ಯವನ್ನು ಸೋಲುವುದು ಗ್ಯಾರಂಟಿ ಎಂದು ಹೇಳಲಾಗುತ್ತಿತ್ತು. ಆದರೆ ನಂತರ ಬ್ಯಾಟಿಂಗ್ ಆಡಲು ಬಂದ Shivam Dube ಅವರು ಭಾರತ ತಂಡದ ಕೈ ಬಿಡದೆ ಅಪಾಯಕಾರಿಯಾದ ಬ್ಯಾಟಿಂಗ್ ಆಡುವ ಮೂಲಕ ಐದು ಬೌಂಡರಿ ಹಾಗೂ ಎರಡು ಸಿಕ್ಸರ್ಗಳ ಸಹಾಯದಿಂದ ಅರವತ್ತು ರನ್ಗಳ ಭರ್ಜರಿ ಬ್ಯಾಟಿಂಗ್ ಆಡಿ not out ಆದರು. ಇದರೊಂದಿಗೆ ಭಾರತ ತಂಡ ಪಂದ್ಯವನ್ನು ಗೆದ್ದುಕೊಂಡಿತು. ಸತತವಾಗಿ Team India ದಲ್ಲಿ Shivam Dube ಅವರ ಈ ರೀತಿಯ ಅದ್ಭುತವಾದ ಫಾರ್ಮ್ ನೋಡಿ Hardik Pandya ಅವರು ಕೂಡ ಟೆನ್ಶನ್ನಲ್ಲಿ ಇದ್ದಾರೆ. ಹೌದು ಸ್ನೇಹಿತರೆ, ಇಂಜುರಿಯ ಕಾರಣವಷ್ಟೇ Hardik Pandya ಅವರು Team India ದಿಂದ ಹೊರಗಿದ್ದಾರೆ ಮತ್ತು ಅವರ ಸ್ಥಾನದಲ್ಲಿ ಸದ್ಯಕ್ಕೆ Shivam Dube ಅವರು ಆಡುತ್ತಿದ್ದಾರೆ. ಮತ್ತು ಸದ್ಯಕ್ಕೆ Hardik Pandya ಅವರು ಕೂಡ ಕಂಪ್ಲೀಟ್ ಆಗಿ ಫಿಟ್ ಆಗಿ ಆದಷ್ಟು ಬೇಗ Team India ಗೆ ಕಂಬ್ಯಾಕ್ ಮಾಡಲು ಎಲ್ಲಾ ರೀತಿಯ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಆದರೆ ಮತ್ತೊಂದು ಕಡೆ ಸಿಕ್ಕ ಅವಕಾಶವನ್ನು ದುರುಪಯೋಗ ಪಡಿಸಿಕೊಳ್ಳದೆ Shivam Dube ಅವರು ಅಪಾಯಕಾರಿಯಾದ ಹಾಗೂ ಅದ್ಭುತವಾದ ಪ್ರದರ್ಶನವನ್ನು ನೀಡುತ್ತಿದ್ದಾರೆ. ಒಂದು ವೇಳೆ Shivam Dube ಅವರ ಫಾರ್ಮ್ ಹೀಗೆ ಮುಂದುವರೆದರೆ ಫಿಟ್ ಆದ ನಂತರವೂ ಕೂಡ Hardik Pandya ಅವರಿಗೆ Team India ದಲ್ಲಿ ಅವಕಾಶ ಸಿಗುವುದು ಬಹಳ ಕಷ್ಟ. ಸ್ನೇಹಿತರೆ, Shivam Dube ಹಾಗೂ Hardik Pandya ನಲ್ಲಿ ನೀವು ಯಾವ ಆಟಗಾರನನ್ನು Team India ದಲ್ಲಿ ಆಡುತ್ತಾ ನೋಡಲು ಬಯಸುತ್ತೀರಾ? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.